Sir ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನನ್ನ ಹೆಸರು ಆನೇಗೌಡ ಅಂತ ಅಂದ್ಬಿಟ್ಟು ಸರ್.
ಹಾ.
ಇತಿಹಾಸ ಒಂದು 100-120 ವರ್ಷದಿಂದ ಇದು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆ ಫೇಮಸ್ ಜಾತ್ರೆ.
ಜಾತ್ರೆ. ಹಾ. ಹಾ.
ಈಗ ಇತ್ತೀಚೆಗೆ ಸ್ವಲ್ಪ hallikar ದನ ಕಮ್ಮಿ ಆಗ್ಯವೆ. ದನ ಒಂದು 4 ಕಿಲೋಮೀಟ್ರ್ ಜಾತ್ರೆ ಸೇರೋದು ಸರ್. ಇದು 4 ಕಿಲೋಮೀಟ್ರ್ ಉದ್ದ ಜಾತ್ರೆ ಸೇರೋದು.
4 ಕಿಲೋಮೀಟರು. ಹಾ.
ಈಗ ಅಷ್ಟು ದನಗಳು ಸಾಕೋದು ಕಮ್ಮಿ ಆಗಿದೆ hallikar ದನ.
ಹಾ.
ಈಗ ಆದಷ್ಟು ಜಾತ್ರೆ ಬಂದಿದೆ, ಬಂದಿದ್ದೀವಿ.
ಅದು ಬಂದಿದ್ದಿಲ್ಲ ಸರ್, ಇಷ್ಟು ಸಂತೋಷ ಪಡ್ಬೇಕಲ್ವಾ ಇಷ್ಟು? ಹಾ.
hallikar ತಳಿನ ಉಳಿಸ್ಬೇಕಂತಂದ್ಬಿಟ್ಟು ನಾವು ಕಟ್ಟಿಕೊಂಡು ಸಾಕ್ತಾ ಇದ್ದೀವಿ.
ಹಾ. ಹಾ.
hallikar ತಳಿ ಶತಮಾನ ಕಾಲದಿಂದ ಬಂದಿರೋದು ಸರ್ hallikar ತಳಿ.
hallikar. ಹಾ.
ಅದರಿಂದ ಕಟ್ಕೊಂಡು ನಾವು ಒಂದು ಗೋಜನರ ರಕ್ಷಣೆ ಮಾಡ್ಬೇಕಂತ ಮಾಡ್ತಾ ಇದ್ದೀವಿ ಸರ್.
ಹಾ. ಇನ್ನೂ ಅಷ್ಟು ಮಾತ್ರ ಉದ್ದೇಶ ಇದೆಯಲ್ಲ ಸರ್, ರಕ್ಷಣೆ ಮಾಡುದು.
ಎಸ್, ಹೌದು ಸರ್.
ಹಾ.
ಸರ್, ನಾನು retired technical officer defence DRDO, DRDO defence research and development ಆರ್ಗನೈಸೇಷನಲ್ಲಿದ್ದು ನಾನು 3 ಜೊತೆ ಇದ್ದು ಸರ್.
ಹಾ. Okay.
3 ಜೊತೆನೂ ಮಾರಿ ಇದೇ ಗೋಜುದನ ಸಾಕಬೇಕು, hallikar ಸಾಕಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದೆ ನಮ್ಮ ಮಕ್ಕಳ ಪರಂಪರೆಗೆ ಒಂದು ಅನುಕೂಲ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಹೌದು ಸರ್,
ಹಾ. ಇನ್ನೂ ಆ ಆಸೆ ಇಟ್ಕೊಂಡಿದ್ದೀರಲ್ಲ ಸರ್, ತುಂಬಾ ಸಂತೋಷ ಸರ್ ಈ ಆಸೆ ಇಟ್ಕೊಂಡಿರೋದಕ್ಕೆ.
ಇಟ್ಕೊಂಡಿದ್ದೀವಿ ಸರ್. ನಾವೆಲ್ಲ ನಮ್ಮ ಮಕ್ಕಳೆಲ್ಲ ಇಂಜಿನಿಯರ್ಗಳು ಆದ್ರೂ ನಾವು
ಹಾ. ಎತ್ತುಗಳನ್ನ ಮಾರೋ ಬಿಟ್ಟಿಲ್ಲ, ಸಾಕೋದನ್ನ.
ಹೌದು ಹೌದು ಸರ್, ಬಿಟ್ಟಿಲ್ಲ ಸರ್.
ಹಾ.
ಇದು ನಮ್ಮ ತಂದೆ ತಾಯಿ, ತಮ್ಮ ತಂದೆ ನಮ್ಮ ತಾತನ ಕಾಲದಿಂದ ಪರಂಪರೆಯಿಂದ ಬಂದಿದ್ದು ಇದು
ಸಂತೋಷವಾದ ವಿಷಯ ಸರ್ ಇದು. ಆ ಪರಂಪರೆನ ಉಳ್ಸ್ಕೊ ಬಂದಿದ್ದೀರಾ.
ಉಳಿಸ್ಕೋಬೇಕಂತ ಮಾಡ್ತಾ ಇದ್ದೀವಿ ಸರ್.
ಹಾ. ಹೆಂಗೆ ಸರ್ ಜಾತ್ರೆ ಎಲ್ಲ ಇವತ್ತು ಈ ಸಲ?
ಜಾತ್ರೆ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಿದೆ. ಒಳ್ಳೊಳ್ಳೆ ದನ ಸೇರಿದೆ ಸರ್. ಆ ಕಡೆಗೆಲ್ಲ ಫುಲ್ ದನ 5 ಲಕ್ಷ 10 ಲಕ್ಷ ಗಂಟ ದನ ಸೇರಿದೆ ಸರ್.
ಹಾ, ದನ.
ಒಳ್ಳೆ ದನ ಸೇರಿದೆ ಸರ್, ಒಳ್ಳೆ.
ಲಕ್ಷಕ್ಕೇನು ಬೆಲೆನೇ ಇಲ್ದಂಗೆ ಆಗಿದಿಲ್ಲ ಸರ್.
ಹೌದು, ಲಕ್ಷಕ್ಕೆ ಬೆಲೆನೇ ಇಲ್ಲ ಸರ್, ಲಕ್ಷಕ್ಕೆ ಬೆಲೆ ಇಲ್ಲ.
ಹಾ.
ಒಳ್ಳೊಳ್ಳೆ ದನ ಸೇರಿದೆ, ನೋಡೋಕ್ಕೆ ಒಂದು ಒಳ್ಳೆ ನೋಟ ಸರ್, ರಮಣೀಯವಾಗಿದೆ.
ಹಾ. ಒಳ್ಳೆ ನೋಟ ಸಿಗ್ತಾ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹಾ. ನಿಮ್ಗೆ ತುಂಬಾ ಸಂತೋಷ ಜಾತ್ರೆಗೆ ಬಂದಿದ್ದಕ್ಕೆ.
ನಿಮ್ಮಂಥರಿಂದ ಇಡೀ karnataka, ಇಡೀ ಆಂಧ್ರ, ತಮಿಳ್ನಾಡು, ಕೇರಳ ಈ ಥರಗೆಲ್ಲ ಪ್ರಚಾರ ಆಗ್ತಾ ಇದೆ. ದನ ಸೇರ್ತಾವ ಅನ್ನೋದು ಅವ್ರಿಗೆ ಗೊತ್ತಾಗ್ತದೆ, ಅಲ್ಲಿಂದ ಬರ್ತಾರೆ, ತಗೊಳ್ತಾರೆ.
ಇವಾಗ ಮಾಧ್ಯಮಗಳ ಮುಖಾಂತರ ಎಲ್ಲ ಗೊತ್ತಾಗ್ತದೆ.
ಹೌದು, ಮಾಧ್ಯಮಗಳ ಮುಖಾಂತರ, ಯೂಟ್ಯೂಬ್ ಮುಖಾಂತರ, ನಿಮ್ಗಳು ಒಂದು ಈ ಪ್ರಚಾರದಿಂದ ಇಡೀ ಅರ್ಧ ಇಂಡಿಯಾನೇ ಇದು ಗೊತ್ತಾಗುತ್ತೆ ಸರ್.
ಹಾ.
ಜಾತ್ರೆ ಸೇರ್ತಾ ಇದೆ.
ಈ ಜಾತ್ರೆ ಇಲ್ಲಿ ಸೇರ್ತಾ ಇದೆ ಅಂತ ಮೊದ್ಲು ಈ ಗೊತ್ತಾಗ್ತಿರ್ಲಿಲ್ಲ.
ಕಮ್ಯುನಿಕೇಶನ್ ಇರಲಿಲ್ಲ ಮೊದಲು, ಕಮ್ಯುನಿಕೇಶನ್ ಇಲ್ಲ, ಈ ಕಮ್ಯುನಿಕೇಶನ್ ಇದೆ.
ಹಾ.
ಎಲ್ಲ ಕಡೆಯವರು ಬರ್ತಾರೆ, ಜೂದರನ್ನು ತಗೊಳ್ತಾರೆ, ಹೋಗ್ತಾರೆ, ಮಾರ್ತಾರೆ, ತರ್ತಾರೆ.
ಹ್ಮ್.
ಈ ಒಂದು ನಿಮ್ಮ ಒಂದು ಮಾಧ್ಯಮಗಳಿಂದ ತುಂಬ ಅನುಕೂಲ ಆಗಿದೆ ಸರ್.
ಅನುಕೂಲ ಇದೆಯಲ್ಲ ಸರ್?
ಅನುಕೂಲ ಇದೆ ಸರ್, ಅನುಕೂಲ ಇದೆ sir.
ಹ್ಮ್. Thank you sir.
Thank you very much sir. Thank you.
Okay sir, thank you.
Okay, okay sir.
ಏನ್ ಹೇಳ್ತೀರ ನೀವು? 2.5 ಲಕ್ಷ. ಅದಣ್ಣ ಅವರುಗಳು 3 ಲಕ್ಷ ಆಗೋಯ್ತಾ ವ್ಯಾಪಾರ? ಏನ್ ರೇಟ್ ಹೇಳ್ತಿದ್ರಣ್ಣ? 1.35. ಅಲ್ಲೂ ಇನ್ನೂ ಅಲ್ಲಾಗಿಲ್ಲ.
ನಾವು ಬಳ್ಳಾರಿಯವ್ರು ನಾವು.
ಹೌದಾ? ಏನ್ ರೇಟ್ ಹೇಳ್ತಿರ್ತದ? 3,20,000. ಎಷ್ಟಲ್ಲು? ಎರಡಲ್ಲೂ ನಾಲ್ಕಲ್ಲ? ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಮುನಿರಾಜು ಸರ್.
ಹಾಂ, ಯಾವ ಊರಿಂದ ಬಂದಿರಿ ಸರ್?
ಸರ್, ಮಾಗಡಿ ತಾಲೂಕು, ನಮ್ಮದು ಶಾಂತಪುರ, ಮಾಗಡಿ ತಾಲೂಕು ಹತ್ರ.
ಹಾಂ, ಮಾಗಡಿ ತಾಲೂಕು.
ಹ್ಞೂ ಸರ್.
ಹಾಂ, ಎಷ್ಟು ಜೊತೆ ತಂದಿರಿ ಸರ್ ಜಾತ್ರೆಗೆ?
ಸರ್, 7 ಜೊತೆ ಹಾಕೊಂಡಿದ್ದೀವಿ.
7 ಜೊತೆ.
ಹ್ಞೂ ಸರ್.
ಎಲ್ಲ ಮಾರ್ಬಿಟ್ರಾ?
ಮಾರಿಲ್ಲ ಸರ್.
ಇನ್ನೆಷ್ಟು ಜೊತೆ ಇದೆ ಸರ್?
7 ಜೊತೆ ಹಂಗೆ ಅವೆ.
ಹಾಂ, ಏನು ರೇಟ್ ಹೇಳ್ತೀರಾ ಸರ್?
ಹ್ಞೂ, ಮಾರಿಲ್ಲ. ಎಲ್ಲ ಇವು ಒಂದು 3.5 ಹೇಳ್ತೀವಿ.
ಹಾಂ
ಇನ್ನೊಂದು ಜೊತೆ 1.60 ಹೇಳ್ತೀವಿ. ಒಂದು ಜೊತೆ, ಎರಡು ಜೊತೆ 1.40, ಒಂದು ಜೊತೆ 1.30.
ಹಾಂ, ಎಲ್ಲ ಲಕ್ಷದ ಮೇಲೇನೆ.
ಲಕ್ಷದ ಮೇಲೆ. ಒಂದು ಜೊತೆ ಮಾತ್ರ 95 ಹೇಳ್ತೀವಿ. ಹ್ಞೂ ಸರ್.
ಹಾಂ, ಒಂದು ಜೊತೆ.
ಹ್ಞೂ ಸರ್.
ಹಾಂ, ಎಲ್ಲ ಮನೇಲಿ ಸಾಕಿರೋದನ್ನೇ ಸರ್ ಇವೆಲ್ಲ?
ಸರ್, ಒಂದು ಜೋಡಿ ಮಾತ್ರ ಮನೇಲಿ ಸಾಕಿರೋವು, ನೀವು ಬೇರೆ ಎಲ್ಲ ತೊಗೊಂಡು ಬಂದರು, ವ್ಯಾಪಾರಕ್ಕೆ ತಂದಿರೋ.
ಹಾಂ, ತಗೊಂಡ್ಬಂದು ಮಾರ್ತಿರೋದು.
ಹ್ಞೂ ಸರ್.
ಹಾಂ, ವ್ಯಾಪಾರಸ್ಥರ ನೀವು?
ಹ್ಞೂ ಸರ್, ಈಗ ಒಂದು ಜೊತೆ ಮನೇಲಿ ಮಡಗಿರ್ತೀವಿ, ಮಿಕ್ಕಿದವೆಲ್ಲ ತೊಗೊಂಬಂದರು.
ಹಾಂ ಹಾಂ, ಸಂತೆ ಇದು ಜಾತ್ರೆಗೆ ಹೋಗ್ತೀರಾ ನೀವು?
ಹ್ಞೂ ಸರ್, ಜಾತ್ರೆ ಜಾತ್ರೆಗೆ ಹೋಗ್ತೀವಿ
ಹಾಂ, ಯಾವ ಜಾತ್ರೆಗೆ ಹೋಗ್ತೀರಾ ಸರ್ ನೀವು?
ಸರ್. ನಮ್ಮ ಕಡೆ ಘಾಟಿ ಸ್ಟಾರ್ಟಿಂಗ್ ಇದು.
ಹಾಂ, ಸ್ಟಾರ್ಟಿಂಗ್ ಇದು.
ಘಾಟಿ ಆದಮೇಲೆ ತ್ಯಾಮೇನಹಳ್ಳಿ, ಸಪ್ಲಮ್ಮು, ಸಿದ್ಧಗಂಗೆ, ಸುಗ್ನಹಳ್ಳಿ, ಮಧುಗಿರಿ, ಬಡವನಹಳ್ಳಿ, ಚೇಳೂರು ಎಲ್ಲ ಜಾತ್ರೆ ಹೋಗ್ತೀವಿ ಸರ್.
ಹಾಂ ಹಾಂ ಹಾಂ, ಎಲ್ಲ ಜಾತ್ರೆಗೂ ಹೋಗ್ತೀರಾ? ಹಾಂ, ಹೆಂಗಿದೆ ಸರ್ ಇವತ್ತು ಘಾಟಿ ಸುಬ್ರಹ್ಮಣ್ಯ ಜಾತ್ರೆ?
ಸುಮಾರು ಸರ್, ಏನು ವ್ಯಾಪಾರ ಅಷ್ಟಿಲ್ಲ.
ಹಾಂ
ವ್ಯಾಪಾರ ಸುಮಾರು, ಮಾರೋರು ಮಾರ್ತಾವೆ, ಅಷ್ಟಂತ ವ್ಯಾಪಾರ ಇಲ್ಲ, ಸುಮಾರು ವ್ಯಾಪಾರ.
ಹಾಂ ಹಾಂ, ಸುಮಾರವಾಗಿದೆ ವ್ಯಾಪಾರ.
ಹ್ಞೂ ಸರ್. ಹೌದು ಸರ್.
ಹಾಂ, ಹೈಯೆಸ್ಟ್ ಅಂದರೆ ಯಾವ ಥರ ಸರ್ ರೇಟ್ಗಳು?
ಸರ್, ಎಲ್ಲ ಒಂದು 2 ಲಕ್ಷ, 2 ಲಕ್ಷದ ಮೇಗಳವೇ ಅಷ್ಟು.
ಹಾಂ, 3, 4.
ಹೌದು ಸರ್. 3 4 ಎಲ್ಲ ಹೋಗಿಲ್ಲ ಇನ್ನು, ಇವತ್ತು ಕಳಿಬೇಕು ನೋಡ್ಬೇಕು.
ಹಾಂ, ಇವತ್ತು.
ಹ್ಞೂ ಸರ್.
ಹಾಂ, ವ್ಯಾಪಾರ ಆಗ್ತಿರೋದು ಮೀಡಿಯಮ್ ಆಗ್ತಾ ಇದೆ.
ಇವತ್ತಿಂದ ಆಚೆಗೆ ಎಲ್ಲ ಪೆಂಡಲ್ ಮೀಡಿಯಮ್ ಎಲ್ಲ 2 ಲಕ್ಷದ ಒಳಗಡೆ 1.5, 2 ಲಕ್ಷ, ಲಕ್ಷ ಹಿಂದೆ ಮುಂದೆ ಮಾರ್ತವೆ.
2 ಲಕ್ಷ, 1.5. ಹಾಂ, ಮಾರ್ತಾ ಇದೆ.
ಹ್ಞೂ ಸರ್.
ಹೈಯೆಸ್ಟ್ ರೇಟ್ ಎಲ್ಲ ಮಾರ್ತಾ ಇಲ್ಲ ಇನ್ನು.
ಇಲ್ಲ ಸರ್, ದೊಡ್ಡ ಬೆಲೆ ಮಾರ್ತಾ ಇಲ್ಲ. 2 ಲಕ್ಷದ ಮೇಲ್ಗಡೆ ಕಡಿಮೆನೆ, 2 ಲಕ್ಷದ ಒಳಗಡೆ ಮಾರ್ತವೆ.
ಹಾಂ, ಹ್ಞೂ, ನಿಮ್ಗೆ ಹೆಂಗೆ ಸರ್, ಸಂತೋಷನಾ ಜಾತ್ರೆ?
ಏನು ಸರ್ ಸಂತೋಷ ಏನಿಲ್ಲ, ಮಾರಿಲ್ಲ.
ಹಾಂ
3 ದಿವಸ ಆಗದೆ 7 ಜೊತೆ ಎತ್ತು, ಒಂದು ಜೊತೆನೂ ಮಾರಿಲ್ಲ.
ಹಾಂ, 3 ದಿವಸ ಆಯ್ತಾ ಬಂದು?
ಹ್ಞೂ ಸರ್, 3 ದಿವಸ ಆಯ್ತು.
ಹಾಂ, ಶುಕ್ರವಾರ ನೈಟ್ ಬಂದ್ರಿ.
ಶುಕ್ರವಾರ ನೈಟ್ ಬಂದಿದ್ದು, ಗುರುವಾರ ನೈಟು.
ಹಾಂ,
ಹೌದು ಸರ್, ನಾವು ಯಾವತ್ತೂ ಇಷ್ಟು ಇರಲಿಲ್ಲ, ಬಂದಿದ್ದ ದಿವಸನೇ ಮಾರು ಬಿಸಾಕಿವು.
ಹಾಂ, ಮಾರ್ಬಿಡ್ತಾ ಇದ್ರಾ?
ಹೌದು ಸರ್.
ಹಾಂ, ಮಾರುತ್ತೆ ಬಿಡಿ ಸರ್, ಒಳ್ಳೆ ರೇಟ್ಗೆ ಮಾರುತ್ತೆ.
ಆಯ್ತು, ನೋಡೋಣ sir.
Okay sir, ಸಂತೋಷ, Thank you.
okay sir, ಆಯ್ತು ಆಯ್ತು ಸರ್.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ರುದ್ರೇಗೌಡ ರಮೇಶ್ ಬಸನಗೌಡ.
ಹಾಂ ಹಾಂ, ಎಲ್ಲಿಂದ ಬಂದಿದ್ದೀರಿ ಸರ್?
ಸರ್, ನಮ್ಮದು ಬಳ್ಳಾರಿ ಜಿಲ್ಲಾ, ಹೊಸಪೇಟೆ ತಾಲೂಕು, ಕಂಪ್ಲಿ.
ಹಾಂ ಹಾಂ, ಇಲ್ಲಿ ಜಾತ್ರೆ ನೋಡಕ್ಕೆ ಬಂದ್ರಾ?
ಹೌದು ಸರ್.
ಹಾಂ, ಹೆಂಗೆ ಸರ್ ಎತ್ತುಗಳ ಜಾತ್ರೆ ಹೆಂಗಿದೆ?
ಸರ್, ಈ ಥರ ತಳಿ ನಮ್ಮ ರಾಜ್ಯದಲ್ಲಿ ಎಲ್ಲಿ ಹುಡುಕಿದ್ರೆ ಸಿಗಲ್ಲ.
ಹಾಂ ಹಾಂ
hallikar ತಳಿ ಒಳ್ಳೆ ಎತ್ತುಗಳು ಸಿಗ್ತಾ ಇದ್ದಾವೆ.
ಹಾಂ
ಕೆಲಸ ಕೂಡ ಚೆನ್ನಾಗಿ ರೂಢಿ ಮಾಡಿರ್ತಾರೆ.
ಹಾಂ
ಆ ಬಟ್ ಸಾಕ್ಷಾತ್ ಬಸವಣ್ಣ ನೋಡಿದಂಗೆ ಈ ಪರಿಸ್ಥಿತಿ ಬಂದ್ರೆ ಕಣ್ಣಲ್ಲಿ ನೋಡಿ ಪ್ರೀತಿ ಪಟ್ಕೋಬೋದು ಅಷ್ಟೇ.
ಹಾಂ ಹಾಂ, ಅಷ್ಟು ಖುಷಿ ಆಗಿದೆ ನಿಮಗೆ?
ಬಟ್ ಆದ್ರೆ ಅಷ್ಟು ನಮಗೆ ಖುಷಿ ಸಂತೋಷ ಆಗಿದೆ. ಅಲ್ಲಿಂದ ನೋಡಕ್ಕಾಗಿ ಬಂದಿವಿ.
ಹಾಂ
ನಮಗೆ ನಮ್ಮ ದುಡ್ಡಿಗೆ ಅನುಕೂಲ ಆದ್ರೆ ತಗೊಂಡು ಹೋಗಂತ ಬಂದಿವಿ.
ಹಾಂ, ದುಡ್ಡಿಗೆ ಅನುಕೂಲ ಆದರೆ ತಗೊಂತೀರಾ?
ನೋಡೋಣ ಸರ್. ಹಾಂ,
ಹಾಂ
ಈ ವರ್ಷ ಚೆನ್ನಾಗಿ ಒಳ್ಳೆ ಜಾಸ್ತಿ ಜನ, ಜಾಸ್ತಿ ದನಗಳು ಸೇರಿದಾವ.
ಹಾಂ
ರೈತರು ಕೂಡ ಕಡಿಮೆ ಇದಾರೆ ಅನಿಸ್ತದೆ. ಇನ್ನು 2-3 ವರ್ಷ ಟೈಮ್ ಐತೆ.
ಹಾಂ
ಬಟ್ ಅವ್ರಿಗೆ ಕೂಡ ಒಳ್ಳೆ ಬಿಸ್ನೆಸ್ ಸಿಗ್ಬೋದು ಅನ್ಕೊಂಡಿವಿ.
ಹಾಂ
ಆದ್ರೆ ಚೆನ್ನಾಗಿ ಸಾಕಿದ್ದಾರೆ ಪ್ರಾಣಿಗಳು ಮಾತ್ರ.
ಹಾಂ, ಹಸುಗಳು ಚೆನ್ನಾಗಿ ಸಾಕಿದೆ ಹೋರಿಗಳನ್ನ.
ಹಸುಗಳು ಹೋರಿಗಳು ಚೆನ್ನಾಗಿ ಸಾಕಿದ್ದಾರೆ ಸರ್.
ಹಾಂ
hallikar ತಳಿ ಇಲ್ಲೇ ಬಿಟ್ರೆ, ಇದು ಬಿಟ್ರೆ ಬೇರೆ ರಾಜ್ಯದ ಎಲ್ಲಿ hallikar ತಳಿ ಸಿಗಲ್ಲ ಅನ್ಕೊಂಡಿದೀನಿ.
ಹಾಂ, ಈ ಆಧುನಿಕ ಯುಗದಲ್ಲೂ ಎತ್ತುಗಳಿದೆ ಅಂದ್ರೆ ಒಂದು ಸಂತೋಷ ಅಲ್ವಾ ಸರ್?
ಸಂತೋಷ ಸರ್.
ಹಾಂ, ಎಲ್ಲ ಕಡೆನೂ ಟ್ರ್ಯಾಕ್ಟರು ಎಲ್ಲ ಯೂಸ್ ಮಾಡ್ತಾರೆ, ಅದರಲ್ಲೂ ಇಷ್ಟು ಎತ್ತುಗಳು ಸಾಕಿದ್ದಾರೆ ಅಂದ್ರೆ ರೈತರು ಎಷ್ಟು ಖುಷಿ ಆಗುತ್ತಲ್ವಾ?
ಹೌದು ಸರ್, ತುಂಬಾ ಖುಷಿ ಸರ್, ಸಂತೋಷ.
ಹಾಂ ಹಾಂ, ಇಷ್ಟು ಒಟ್ಟಿಗೆ ನೋಡ್ಬೇಕು ಅಂದ್ರೆ ಅದೊಂದು ಆನಂದ.
ಹೌದು ಸರ್,
ಹಾಂ, ಹಳ್ಳಿ ಹಳ್ಳಿಗೂ ಹುಡ್ಕೊಂಡು ಹೋದ್ರೆ ಸಿಗಲ್ಲ ನಮ್ಗೆ.
ಸಿಗಲ್ಲ ಸರ್. ಹೌದು ಹೌದು ಸರ್,
ಹಾಂ, ಇಲ್ಲೊಂದು ಕಣ್ ತುಂಬಿಸ್ಕೋಬೋದು ಹಬ್ಬ ತರ.
ಹೌದು ಸರ್,
ಹಾಂ, ಎತ್ತುಗಳ ಹಬ್ಬ ಅನ್ಬೋದು ಇದು, ರಾಸುಗಳು.
ಹೌದು ಹೌದು ಸರ್.
ಹಾಂ, ತುಂಬಾ ಸಂತೋಷ sir, thank you.
Thank you sir.
ನಮಸ್ಕಾರ, ನಿಮ್ಮ ಹೆಸರು?
ಹೇಳಿ ಸಾ. ನನ್ನ ಹೆಸರು ನರಳ್ಳಿ ಕೆಂಗಾಲ, ಪಾಂಡವಪುರ.
ಹಾಂ, ಯಾವೂರು ಸರ್? ಪಾಂಡವಪುರ,
ಹಾಂ, ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬ್ಳಿ, ಮಂಡ್ಯ ಜಿಲ್ಲೆ.
ಮೇಲ್ಕೋಟೆ. ಹಾಂ, ತಗರಕ ತಂದಿದೆ.
ಹಾಂ,
ಎಷ್ಟು ಜೊತೆ ತಂದಿರಿ ಸರ್ ಎತ್ತುಗಳು?
ನಾವು 5 ಜೊತೆ.
5 ಜೊತೆ. ಹಾಂ, ಎಲ್ಲ ಮಾರ್ಬಿಟ್ರಿ ಸರ್?
ಇಲ್ಲ, ಒಂದ್ 2 ಏರ್ ಕೊಟ್ಟಿವಿ, ಇನ್ನೂ 3 ಏರವೆ.
3 ಏರ್ ಇದೆ ಇನ್ನು.
ಹಾಂ, ಅವೆಲ್ಲ 1.10, 1.20, 1.30.
ಏನು ರೇಟ್ ಕೊಟ್ರಿ? 1,20,000, 30, 40 ಕೊಟ್ರಾ?
ಹಾಂ, ಪರವಾಗಿಲ್ಲ, ಚೆನ್ನಾಗಿ ನಡೀತೈತೆ.
ಪರವಾಗಿಲ್ಲ ವ್ಯಾಪಾರ ಎಲ್ಲ? ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಒಳ್ಳೆ ಜಾತ್ರೆ.
ಹಾಂ ಹಾಂ,
ಹಾಂ, ವ್ಯಾಪಾರ ಎಲ್ಲ ಹೆಂಗಿದೆ ಸರ್?
ವ್ಯಾಪಾರ ಚೆನ್ನಾಗಿ ನಡೀತೈತೆ.
ಹಾಂ, ಕೊಳ್ಳೋರು ಮಾರೋರು?
ಹಾಂ, ಎಲ್ಲ ತಗತ್ತವ್ರೆ.
ಹಾಂ, ಯಾವ ಕಡೆ ಬಂದಿದೆ ಸರ್ ತರೋರು ತಗೊಂಡೋಗೋರು?
ಈ ಹುಬ್ಳಿ, ಧಾರವಾಡ, ಗದಗ, ರಾಣಿಬೆನ್ನೂರು, ಗೌರಿಬಿದನೂರು, ರಾಯಚೂರು, ಗುಲ್ಬರ್ಗ ಎಲ್ಲ ಕಡೆನೂ ಬಂದಿದ್ದಾರೆ.
ಹಾಂ, ಎಲ್ಲ ಕಡೆಯವರು ಬಂದಿದ್ದಾರೆ. ಹಾಂ, ಒಳ್ಳೆ ಒಳ್ಳೆ ರಾಸುಗಳು ಬಂದಿದೆ ಸರ್ ಈ ಸಲ.
ಬಂದೈತೆ
ಹಾಂ, ಇವೆಷ್ಟು ಸರ್?
ಸರ್ 1.5 ಲಕ್ಷ.
1.5 ಲಕ್ಷ ಇವು.
ಹ್ಞೂ, ಎರಡಲ್ಲೂ ನಾಲ್ಕಲ್ಲು.
ಎಷ್ಟಲ್ಲ ಸರ್ ಇದು? ಎರಡಲ್ಲೂ ನಾಲ್ಕಲ್ಲು ಇನ್ನು.
ಹ್ಞೂ, ಗಾಡಿ, ಕಬ್ಬಿನ ಗಾಡಿ, ಬಂಡಿ ಗಿಂಡಿ ಎಲ್ಲ ಹೊಡೆದಿದ್ದೀವಿ ಸರ್.
ಉಳ್ಮೆ ಎಲ್ಲ ಮಾಡಿದ್ದೀರಾ? ಹಾಂ, ಕಬ್ಬಿನ ಗಾಡಿ ಎಲ್ಲ ಹೊಡೆದಿದ್ದೀರಾ?
ಹ್ಞೂ
ಕಬ್ಬಿನ ಗಾಡಿ ಹೊಡೆದಿದ್ದೀರಾ ಅಂದ್ರೆ ಚೆನ್ನಾಗಿ ಆಗಿರ್ತದೆ.
ಹ್ಞೂ,
ಹ್ಞೂ, ಇವಾಗ ಕೊಡೋದು ಸರ್ ಇದು ರೇಟು?
1.30 ಬಂದರೂ ಕೊಡ್ತೀವಿ ಸರ್.
1.30 ಕೊಟ್ಬಿಡ್ತೀರಾ?
ಹ್ಞೂ ಹ್ಞೂ, thank you.
ಹಾಂ, thank you sir.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಮಹಾದೇವ್.
ಮಹಾದೇವ್ ಅಂತ. ಯಾವ ಊರಣ್ಣ ನಿಮ್ಮದು?
ಹೊಸಳ್ಳಿ ಇಲ್ಲೇ.
ಹೊಸಳ್ಳಿನಾ?
ಹಾಂ ಹಾಂ, ನಮ್ಮವೇ.
ನಿಮ್ದೇನೆ ಎತ್ತುಗಳಿದು? ಹಾಂ, ಎಷ್ಟೆಲ್ಲ ಹಾಕಿದೆ ಅಣ್ಣ ಇದು?
ಇನ್ನೂ ಅಲ್ಲಿಲ್ಲ, ಇನ್ನೂ ಇಲ್ಲ ಅಣ್ಣ.
ಅಲ್ಲಿಲ್ಲ. ಹಾಂ, ಏನು ರೇಟ್ ಹೇಳ್ತಿದ್ದೀರಾ?
1.60 ಹೇಳ್ತಾ ಇದ್ದೀವಿ ಅಣ್ಣ.
1,60,000.
ಹಾಂ,
ಹಾಂ, ಎಷ್ಟು ಜೊತೆ ಹಾಕೊಂಬಂದಿರಣ್ಣ?
ನಮ್ಮ 5 ಜೊತೆ ಇದ್ದಾವೆ.
5 ಜೊತೆ.
ಹಾಂ, ಎಲ್ಲ ಮಾರಾಕಿದ್ದೀವಿ.
ಎಲ್ಲ ಮಾರಿಬಿಟ್ರಾ ಹೆಂಗೆ? ಹಾಂ, ಒಂದು ಜೊತೆ ಮಾತ್ರ ಇದೆಯಾ?
ಇನ್ನೊಂದು ಜೊತೆ ಎರಡು ಜೊತೆ ಇವೆ. ಹಾಂ,
ಹ್ಞೂ ಅಣ್ಣ, ಹೆಂಗೆ ನೀವು ಸಾಕಿರೋದ್ರನ್ನ ಕೊಂಡ್ಕೊಂಬಂದಿರೋದೆಲ್ಲ?
ಸಾಕಿರೋ ಒಂದೊಂದು ಜೊತೆ ಮನೆಗಿರ್ತಾವಣ್ಣ, ಇನ್ನು ಇದ್ದೇ ಇರುತ್ತೆ.
ಹಾಂ, ಒಂದು ಜೊತೆ ಇದ್ದೇ ಇರುತ್ತೆ.
ಮಿಕ್ಕಿದ್ದು ಕೊಂಡ್ಕೊಂಬರ್ತೀವಿ ಜಾತ್ರೆಗೆ, ಜಾತ್ರೆಗೆ ಅಂತಲೇ ಕೊಂಡ್ಕೊಂಬರ್ತೀವಿ.
ಹಾಂ, ಜಾತ್ರೆಗೆ ಅಂತ ಕೊಂಡ್ಕೊ ಬರ್ತೀರಾ? ಹಾಂ, ಇವು ಕೊಂಡಿರೋದ ಸಾಕಿರೋದ ಇದು?
ಇವು ಕೊಂಡಿದ್ದಣ್ಣ, ಬೇರೆ ಸಾಕಿದ್ದವು ಇದು.
ಕೊಂಡಿದ್ದು. ಹೌದಾ?
ಹಾಂ ಹಾಂ, thanks.
thank you ಅಣ್ಣ, thank you so much. ಒಂದು ಒಳ್ಳೆ ಒಳ್ಳೆ ಜಾತಿ ಎತ್ತುಗಳು ಬಂದಿದೆ ನೋಡಿ. hallikar, ಚಿಕ್ಕ ಚಿಕ್ಕ ಕರುಗಳು. ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಾವ ಊರು ಅಣ್ಣ ನಿಮ್ಮದು?
ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು, ಸಾಸೋಲ ಹೋಬಳಿ.
ಹಾಂ, ಸಾಸ್ಲೋಬಳ್ಳಿನಾ ಊರು?
ಹಾಂ ಹಾಂ, ಕೊಟ್ಟಿಗೆ ಮಚ್ಚಿನಹಳ್ಳಿ.
ಹಾಂ, ಏನು ಹೇಳ್ತಿದ್ದೀರಾ?
ನಾವು 1.25 ಹೇಳ್ತೀವಿ.
1,25,000.
ಹಾಂ, ಇನ್ನೂ ಅಲ್ಲಿಲ್ಲ, ಇನ್ನೂ ಅಲ್ಲಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ. ಹಾಂ, ಚೆನ್ನಾಗಿ ಮೇಯಿಸಿದ್ರಾ ಹೋರಿಗಳು?
ಹಾಂ, ಚೆನ್ನಾಗಿ ಮೇಯಿಸಿದ್ವಿ. ಆರಾಮನ ಮಾಡವೆ. ಹಾಂ, ಆರಾಮನ ಮಾಡವೆ.
ಹಾಂ, ಆರಾಮ ಮಾಡವಾ?
ಬಾಡಿಗೆನೇ ಹೊಡೆದಿದ್ದೀವಿ.
ಬಾಡಿಗೆನೂ ಹೊಡೆದಿದ್ದೀರಾ?
ಹಾಂ,
ಹಾಂ, ಮಾರೋದು ಏನು ರೇಟ್ಗೆ?
ನಾವು ಒಂದ್ರ ಮೇಲೆ ಬಂದರೆ ಕೊಡ್ತೀವಿ.
ಒಂದ್ರ ಮೇಲೆ ಬಂದ್ರೆ ಕೊಟ್ಬಿಡೋಣ ಅನ್ಕೊಂಡಿದ್ದೀರಾ?
ಹಾಂ
ಹಾಂ, ಟೆಂಪೋದಲ್ಲಿ ಬಂದರೆ ಹೊಡ್ಕೊಂಬಂದ್ರ ಹಂಗೆ?
ಸ್ವಾಮಿ, ಟೆಂಪೋದಲ್ಲಿ ಬಂದ್ವಿ.
ಟೆಂಪೋದಲ್ಲಿ ಹಾಕೊಂಬಂದ್ರಾ?
ಹಾಂ, ಇಲ್ಲಿಂದ ಹೋಗ್ಬೇಕಾದ್ರೆ ಟೆಂಪೋದಾಗ ಹಾಕೊಂಡು ಹೋಗ್ತೀವಿ. ಹಾಂ, ಮಾಡ್ದೆ ಹೋದ್ರೆ ನಮಗೇನು ಬೇಜಾರಿಲ್ಲ.
ಟೆಂಪೋದಾಗ ಮಾರದೆ ಹೋದ್ರೆ? ಹಾಂ ಹಾಂ, ದನ ಇರಬೇಕು.
ನಮ್ಗೆ ಮನೆ ಮುಂದೆ ದನ ಇರಬೇಕು, ದನ ಇರಬೇಕು.
ಎಷ್ಟು ಜೊತೆ ಇದೆ?
ನಾವು ಎರಡು ಜೊತೆ ಬಂದು ಒಂದು ಜೊತೆ ಕೊಟ್ವಿ, ನನ್ನ ಜೊತೆ ಇವಾವೆ.
ಒಂದ್ ಜೊತೆ ಮಾರ್ಬಿಟ್ರಾ?
ಹಾಂ, ಮಾರ್ಬಿಟ್ಟು ಅವು 95ಕ್ಕೆ ಕೊಟ್ವಿ.
ಏನು ರೇಟ್ ಕೊಟ್ರಿ? 95,000ಕ್ಕೆ.
ಹಾಂ, ಬಳ್ಳಾರಿಗೆ ಹೋದ್ವು, ಬಳ್ಳಾರಿಗೆ ಹೋದ್ವು.
ಹಾಂ, ಬಳ್ಳಾರಿ ಅವ್ರಿಗೆ. ಹಾಂ ಹಾಂ ಹಾಂ, ಬಳ್ಳಾರಿ ಅವ್ರು ತಗೊಂಡೋದ್ರಾ?
ಶಂಕರಪ್ಪ ಅಂತೇಳಿ ಭಾರಿ ವಿಶ್ವಾಸ, ಬಳ್ಳಾರಿಗೆ ತಗೊಂಡೋದ್ರು. ಹಾಂ, ಬಳ್ಳಾರಿ
ಹ್ಞೂ, ಮತ್ತೆ ಹೆಂಗೆ ಜಾತ್ರೆ ಇಲ್ಲ?
ಜಾತ್ರೆ ಪರವಾಗಿಲ್ಲ, ಅಲ್ಲಲ್ಲಿಗೆ ಬಿಟ್ಟು ಕೇಳ್ತಾರೆ, ಇಕ್ಕಿರೋರು ಬಿಟ್ಕೊಡಲ್ಲ.
ಹಾಂ ಹಾಂ,
ಚೆನ್ನಾಗಿ ಸುಸ್ತಾಗಿ ಕೇಳ್ತಾರೆ ದನ, ಸುಸ್ತಾಗಿ ಕೇಳ್ತಾರೆ.
ಸಸ್ತಾ ಕೇಳ್ತಾರ? ಹಾಂ ಹಾಂ, ಯಾರು ಬಿಟ್ಕೊಡ್ತಾ ಇಲ್ಲ.
ಇಕ್ಕಿರೋರು ಬಿಟ್ಕೊಡ್ತಾರಾ? ಯಾರೂ ಬಿಟ್ಕೊಡಲ್ಲ, ಯಾರೂ ಬಿಟ್ಕೊಡ್ತಾ ಇಲ್ಲ.
ಹಾಂ, ನಮಸ್ಕಾರ.
ಹಾಂ, ನಮಸ್ತೆ.
ಯಾವೂರು ಸರ್ ನಿಮ್ಮದು?
ದೊಡ್ಡಬಳ್ಳಾಪುರ.
ನಿಮ್ಮ ಹೆಸರು ಸರ್?
ಅಪ್ಪಯ್ಯಣ್ಣ.
ಹಾಂ, ಎಷ್ಟು ದಿನ ಆಯ್ತು ಸರ್ ಜಾತ್ರೆಗೆ ಬಂದು?
3 ದಿವಸ ಆಯಿತು.
3 ದಿವಸ ಆಯ್ತಾ? ಎಷ್ಟು ಜೊತೆ ತಂದಿದ್ದೀರಾ?
ಎರಡು ಜೊತೆ.
ಹಾಂ, ಮಾರ್ಬಿಟ್ರಿ ನನ್ನ ಜೊತೆ?
ಇಲ್ಲ, ಅವೇ.
ಎಷ್ಟು ಹೇಳ್ತೀರಾ ಈ ಜೊತೆ?
ಇವು 1.90.
1,90,000.
ಹಾಂ,
ಹಾಂ, ಎಷ್ಟೆಲ್ಲ ಹಾಕಿದೆ ಇದು?
ಕಡೆ.
ಹಾಂ, ನೇಗ್ಲೆಲ್ಲ ಚೆನ್ನಾಗಿ ಉಳ್ತದಾ?
ಹಾಂ, ಎಲ್ಲ ಹೊಡಿತದೆ.
ಹಾಂ, ಎತ್ತಿನ ಗಾಡಿ? ಹಾಂ, ಇವಾಗ ಟ್ರ್ಯಾಕ್ಟ್ರು ಎಲ್ಲ ಇಟ್ಕೊಂಡಿದಾರಲ್ಲ, ಎತ್ತುಗಳು ಹೆಂಗೆ ನಿಮ್ಗೆ ಈಗ?
ವ್ಯವಸಾಯಕ್ಕೆ ಬೇಕು, ಸಾಲು ಮೂಲೆ ಹೊಡಿಯೋಕ್ಕೆ, ಅದಕ್ಕೆ ಇಟ್ಕೊಂಡಿದ್ದೀವಿ.
ಹಾ. ಎತ್ತುಗಳನ್ನ?
ಹಾಂ.
ಹಾ, ಟ್ರ್ಯಾಕ್ಟರ್ನ ಯೂಸ್ ಮಾಡಲ್ಲ ನೀವು?
ಟ್ಯಾಕ್ಟ್ರು ಯೂಸ್ ಮಾಡ್ತೀವಿ.
ಟ್ರ್ಯಾಕ್ಟ್ರು ಯೂಸ್ ಮಾಡ್ತೀರಾ, ಎತ್ತುಗಳು ಯೂಸ್ ಇದು ಮಾಡ್ತೀರಾ, ಉಳುಮೆ ಮಾಡ್ತೀರಾ?
ಹ್ಞೂ.
ಹಾ, ನಿಮ್ಮೂರಲ್ಲೆಲ್ಲ ಚೆನ್ನಾಗಿದೆ ಎತ್ತುಗಳು?
ಹ್ಞೂ, ಇಲ್ಲ, ಒಂದು 4 ಜೊತೆ ಅವೆ ಅಷ್ಟೇ.
ಹಾ ಹಾ, ಎಲ್ಲ ಕಣ್ಮರೆ ಆಗಿದೆ.
ಹಾಂ,
ಹಾ, ಅಪರೂಪಕ್ಕೆ ಇಟ್ಕೊಂಡಿದ್ದೀರಾ ನೀವು.
ಹೌದು ಸರ್.
ಹೇಗನ್ನಿಸ್ತದೆ ನಿಮ್ಗೆ?
ಇರಲಿ, ಸಾಕಬೇಕು, ಮೂಗ್ ಜೀವ ಸಾಕಬೇಕು ಅನ್ನಿಸ್ತದೆ, ಕಟ್ಕೊಂಡಿದ್ದೀವಿ ಅಷ್ಟೇ.
ಹಾ ಹಾ, ಮೂಗ್ ಜೀವ ಸಾಕ್ಬೇಕು ಅಂತ.
ಹಾಂ,
ಹಾ, ನೀವು ಹಳಬ್ರು ಇಟ್ಕೊಂಡಿದ್ದೀರಾ, ಹೊಸಬ್ರು ಇಟ್ಕೊಳ್ತಾರೆ ಅಂತ ಒಂದು ನಂಬಿಕೆ ಇದೆ ನಿಮ್ಗೆ?
ಏನೋ ಮುಂದಿನ ಫೀಲ್ಡ್ ಏನಾಗ್ತದೋ ಗೊತ್ತಿಲ್ಲ,
ಹಾ, ಈಗಂತೂ ನೀವು ಇಟ್ಕೊಂಡಿದ್ದೀರಾ.
ನಾವು ಇಟ್ಕೊಂಡಿದ್ದೀವಿ.
ಹಾ, thank you, thank you so much.
ಸರಿ ಸರ್.